ನಮಸ್ಕಾರ ರೀ ಸಾಕೋರ್ ಮಂದಿಗೆ, ನಾ ನಿಮ್ ಬೆಳಗಾವ್ ಹುಡುಗ ಮಾತಾಡಕ್ಯಾನು. ಒಂದ್ ಹೊಸ ಬ್ಲಾಗ್ಗೆ ಸ್ವಾಗತ ಸ್ವಾಗತ. ನೋಡ್ರಿ, ಈಗ ನಾವ್ ಎಲ್ಲಿ ಹೊಂಟಿದೇವು ಅಂದ್ರೆ ನಾವು ಕಾಗಲ್ದ ಜಾಬ್ ಕಿದೇವು. ಅಲ್ಲಿ ಜಾತ್ರೆ ಐತಿ, ಜಾತ್ರೆಗೆ ಹೊಂಟಿದೇವು. ರಜೆ ಮಾಡಿ ನಡಿ ತೋರಿಸ್ತೇನೆ. ದೀಪಕ್ ನನ್ನ ಕ್ಲೋಸ್ ಫ್ರೆಂಡ್ ದೀಪಕ್ ಬಾಯ್ ಬಂದಿದ್ದ ನನ್ ಜೊತೆ. ಎಲ್ಲಿ ಕೇಳಿದ್ರೆ ಪಾಪ ಗಾಡಿ ತಗೊಂಡ್ ಬರ್ತಾನ, ಸಹಾಯ ಮಾಡ್ತಾನ. ದೋಸ್ತಿ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ ಬೈ.
ನಿನ್ನ ನಗು ಸಂತೋಷವ ಬಯಸೋರವರಂತೆ ಒಂದು ಕ್ಷಣ.
ನಮಸ್ಕಾರ ರೀ, ಇವತ್ ನಾವ್ ಬಂದೇವಿ ಇಲ್ಲಿ Jagannath ಮಹಾರಾಜ ದೇವಸ್ಥಾನಕ್ ಬಂದೆವು. ಜಾತ್ರೆ ಐತಿ, ನಡ್ರಿ ಹೋಗೋಣ, ತೋರಿಸ್ತೇನೆ ಎಲ್ಲಾ ಕಡೆ ನಿಮ್ಗ. ನಡ್ರಿ ಹೋಗೋಣ, ದೇವ್ರ ಒಳಗ ಗುಡಿ ಒಳಗ ಹೋಗೋಣ ನಡ್ರಿ. ನೋಡಕ್ ಮಾತ್ರ ಸಖತ್ತಾಗೈತಿ. ಅಲ್ಲಿ ಮುಂದೆ ಈಗ ತೇರ್ ತೋರಿಸ್ತೇನೆ. ಅಂದ್ರೆ ರಥ ಅಂತಾರ ನಮ್ ಕಡೆ, ತೇರ ರಥ ಅಂತಾರ. ನೋಡ್ರಿ ಹೆಂಗೈತಿ, ನಡಿ ಕಾಲ್ ಮಾತ್ರ ಸಖತ್ತಾಗಿ ತೆಗೆದ್ರು ನೋಡ್ರಿ. ನೋಡ್ರಿ ಹೆಂಗೈತಿ, ಸೇಮ್ ಟು ಸೇಮ್ ಹಂಗೆ ತೆಗೆದ್ರು. ಅಜ್ಜಗೋದಲ್ಲಿ ಇದನ್ನಾಗ್ಲಿ ಅಂದ್ರೆ ಯಾವ ತರ ದೇವಸ್ಥಾನ ಐತಲ್ಲ ಅದೇ ತರ ತೆಗೆದಿದ್ರು. ಇಂತದಾಗ ಸ್ವಾಮೀಜಿ ಇಲ್ಲಿ ಅಜ್ಜಗಳು ಕಾಲ್ ಬಿದ್ದು ಕಾಲ್ ಬಿದ್ದ ಇಲ್ಲಿ ಸ್ವಾಮೀಜಿ ಅವರ ಗುಲಾಲ್ ಹಾಕಿದ್ರು, ಗುಲಾಲ್ ಹಚ್ಚಿದ್ರು. ಹಚ್ಕೊಂಡು ನಡ್ರಿ ಮತ್ ಹೊರಗಡೆ ಹೋಗೋಣ, ತೋರಿಸ್ತೇನೆ ನಿಮ್ಗೆ ಯಾವ ತರ ಐತಿ ಅಂತ. ಗುಡಿ ಮಾತ್ರ ನೋಡಕ್ ಮಾತ್ರ ಸಖತ್ತಾಗಿತ್ತು. ನೋಡ್ರಿ ಹೊರಗಡೆ ಬಂದ್ರಿ. ಮ ಎಲ್ಲ ಹೇಳ್ಬೇಕಂದ್ರೆ ಈಗ ಈಗ ಹೊಸ ಕಟ್ಟಾತಾರು. ಈ ಹೊರಗಡೆ ಬಂದ ತಾಯಿ ಇಲ್ಲಿ ಕಾಲ್ ಬಿದ್ದೂರಿ. ಇಲ್ಲಿ ಇಲ್ಲಿ ಕಾಲ್ ಬಿದ್ದ ಇಲ್ಲಿ ತೋರಿಸ್ತೇನೆ ನೋಡ್ರಿ, ಮುಂದ್ಗಡೆ ಹೋಗೋಣ. ದೀಪಕ್ ಭಾಯ್ ಫುಲ್ ಖುಷಿ ಆಗಿದ್ದಿಂದ ನಡ್ರಿ ಜಾತ್ರೆ ಒಳಗ್ ತೋರ್ಸ್ತೇನೆ ನಡ್ರಿ. ಹಾ
ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ
ಅವ್ರ ಅಪ್ಪ ಕೇಳತ್ತಾರ ಹುಡುಗರು ವಿಡಿಯೋ ಮಾಡತ್ತ ಅಂತ. ಅದಾಗ ನಾನು
ಬಂದಾಗ ಮನದಾಗ ಏನೇನಾಗತೈತಿ ಹಿಂದಿಂದ ಬಂದ.
ಏನ್ ಇಪ್ಪತ್ತು ರೂಪಾಯಿ ಏನ್ರ ಆಯ್ತು ಏನ್ ಇದೆಲ್ಲ ಹೆಂಗ ಹೆಣ್ಮಕ್ಳದ ಕ್ಯಾಮಲ್ ಬೈ.
ಏನ್ ನಡಿ ಇಲ್ಲಿಂದ.
ಈಗ ಹೇಳ್ದೆ ನಿಮಗ ಕುಸ್ತಿ ಎಲ್ಲಿ ಇದಾವ, ಕುಸ್ತಿ ಹೋಗಿ ನಡ್ರಿ. ಈಗ ಮಹಾರಾಷ್ಟ್ರದ ಎಲ್ಲಾ ಕುಸ್ತಿ ಪೈಲ್ವಾನ್ಗಳು ಎಲ್ಲಾ ಬಂದಾರು, ಹೋಗುನ್ ನಡ್ರಿ ಈಗ ಕುಸ್ತಿ.
जल रही है चिता, सांसों में है धुआं, फिर भी आसमान में है जग।
ನಡ್ರಿ ಈಗ ಕುಸ್ತಿ ನೋಡಕ್ ಬಂದಿವ್ರಿ. ಕೆ ಜಿ ಇದ್ರು ಮುಖ್ಯಸ್ಥರು. ಅದಾಗ ಈಗ ನಡ್ರಿ ಒಳಗಡೆ ತೋರಿಸ್ತೇನೆ. ಪಾಪ ಅಲೌಡ್ ಮಾತ್ರ ಒಳಗಡೆ ಮಾತ್ರ ಅಲೌಡ್ ಮಾಡಿ ಕೊಟ್ರಿ ವಿಡಿಯೋ ಮಾಡಾಕ್ ನಂಗ. Thank you so much. ನಾ ಎಲ್ಲಿ ಹೋಗ್ತೀನಲ್ಲ, ಯಾರು ನಂಗೆ ಸಪೋರ್ಟ್ ಮಾಡಲ್ಲ, ಎಲ್ಲ ಸಪೋರ್ಟ್ ಮಾಡ್ತಾರೆ. ನೋಡಿ ಹೆಂಗ ಆತನ ಕುಸ್ತಿ. ಬರವಾ ಚಿಕ್ಕ ಮಕ್ಳು ಕುಸ್ತಿ ಇತ್ತ, ದೊಡ್ಡ ಮಕ್ಳದ.
ನೆಕ್ಸ್ಟ್ ಟೈಮ್ ನಿಮ್ ಅಂತ ಕುಸ್ತಿ ತೋರಿಸ್ತೀನಿ, ದೊಡ್ಡ ಹುಡುಗರ್ದು ಕುಸ್ತಿ ತೋರಿಸ್ತೀನಿ. ಅದಾಗ ಕುಸ್ತಿ ಎಲ್ಲ ಮುಗಿಸ್ಕೊಂಡ್ರಿ ಜಾತ್ರೆ ಬಂದು ಇವರು ಬಂದ್ರು ನೋಡ್ರಿ ಜಾತ್ರೆಗ. ಅದಾಗ ಹಂಗ ಇಲ್ಲಿ ನೋಡ್ರಿ ಗಾಡಿ ಅವ್ರ ಹೆಂಗ್ ಅದಾಗ ಹಿಂಗ ಮುಂದೆ ಬಂದ್ರು. ಅಯ್ಯಪ್ಪ ಬಂದ್ರು ನೋಡ್ರಿ ಈಗ. ಇವ್ರ ಅನ್ನತಾರ ನಮ್ದು ವಿಡಿಯೋ ಮಾಡ್ಬ್ಯಾಡ್ರಿ ಅಂತ. ನೀ ಬಂದರ ಅಕ್ಕಿ ಚಿಟ್ಟಿ. ಅದಾಗ ಈಗ ನಡ್ರಿ ಒಬ್ಬ ಗೋಬಿ ತಿನ್ನೋನು. ನಿಮಗೊಂದ್ ಸ್ಪೆಷಲ್ ಹೇಳ್ತೇನೆ ನಡ್ರಿ ಇಲ್ಲಿ ಗೋಬಿ ಈಗ ನಡ್ರಿ. ನೋಡಿ ಹುಲಿ ಹಂಗ ನಗಾತೈತಿ ಅವ್ನು ಗಿಚ್ಚಿ ಗಿರಿ ಗಿರಿ ಖರೆ ಮನಸ್ಸು ಮಾತ್ರ ಏಕ್ ನಂಬರ್ ಐತ್ರಿ ಅವ್ನ್ದು. ಈಗ ನೋಡ್ರಿ ಗೋಬಿ ತಿನ್ನಾಕ್ ಕೂದ್ದೇವ್ ನಾವ. ಇಲ್ಲಿ ನೋಡ್ರಿ ಇಲ್ಲ ಹುಡುಗರ್ ಹೆಂಗ್ ಕೂತಾವ್. ದೀಪಕ್ ಬೈ ನೋಡ್ರಿ ಇಲ್ಲಿ ಹೆಂಗಿದಾನ.
उठा तो गिरेगा, गिरा तो चिरेगा, छिपा तो मिलेगा, मिला तो मारेगा।
ಇವ್ರು ನೋಡ್ರಿ ಹೇಳ್ಬೇಕಂದ್ರ ನಿಮ್ಗ ಗೋಬಿ ಅಂಗಡಿ ಐತಿ ಇವ್ರದ. ಗೋಬಿ ತಂದ್ ನಾವ್ ಕಾಯವು Chinese.
Once more Chinese.
ಹಾ ಹಾ कुठं गावचा दादा?
Jaysingpur.
Jaysingpur. आमचा ನಮ್ಮದೇ ನಮ್ಮದೇ ನಮ್ಮ ಊರ ಆಚೆ ಕಡೆ ಅದಾರು ಹೇಳ್ಬೇಕಂದ್ರೆ. ಆ ಗೋಲ್ಡನ್ ಗೋಲ್ಡನ್ ಹೆಂಗೈತಿ ನೋಡ್ರಿ ಅವ್ರ ಹತ್ರ. ದೋಸ್ತ ಆಗೈತಿ ನೋಡ್ರಿ.
ನೋಡಿದ್ದೇವೆ ಒಂಥರ ನಾವು ಡಾನ್ಗಳೇ, ಲೈಫಲ್ಲಿ ಯಾರನ್ನು ಕೇರೆ ಮಾಡೇ ಇಲ್ಲ.
ಬರ್ರಿ ಅಣ್ಣ. ಅಲ್ಲಿ ನಮ್ದು ಬಂಗಾರ ಚೈನ್ ಫಸ್ಟ್ ಟೈಮ್ ಭಾರಿ ಐತ್ರಿ ನೋಡಾಕ. ಇನ್ ನೋಡ್ರಿ ಈಗ पैशामध्ये शोके करते दादा.
पेड़.
ನನ್ನ ವಿಡಿಯೋಕ್ಕೆ ಧನ್ಯವಾದಗಳು. ಈ ಬ್ಲಾಗ್ ಎಂಡ್ ಮಾಡ್ತೇನೆ, ಮನೆಗೆ ಹೋಗ್ತೀನಿ ಈಗ. ಬ್ಲಾಗ್ ಎಂಡ್ ಮಾಡ್ತೇನೆ. ನನ್ನ ವಿಡಿಯೋಕ್ಕೆ ಧನ್ಯವಾದಗಳು. ಮತ್ತೆ ಬೆಳಗಾವಿ ಹಿಂಗ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಬಾಯ್.